ನಮ್ಮ ಕಡೆಗಳಲ್ಲೆಲ್ಲ ಸರ್ವೇ ಸಾಮಾನ್ಯವಾಗಿ ಒಂದು ಮಾತನ್ನು ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಅಯ್ಯೋ ಬಿಡ್ರಿ ಎಲ್ಲರ ಮನೆಯ ದೋಸೆನೂ ತೂತೆ ಅಂತ. ಆದರೆ ಇತ್ತೀಚೆಗೆ ನಮ್ಮ ನಿಮ್ಮ ಮನೆಯ ದೋಸೆಯ ತೂತುಗಳಿಗಿಂತ ಈ ಚಿತ್ರರಂಗದವರ ಮನೆಯ ದೋಸೆಯ ತೂತುಗಳೇ ತುಂಬ ತುಂಬ ದೊಡ್ಡದಾಗಿ ಕಾಣಿಸ್ಕೊಳ್ತಾ ಇದ್ದಾವೆ. ಮೊದಲೆಲ್ಲ ಚಲನಚಿತ್ರದಲ್ಲಿ ಬರುವಂತಹ ಕಥೆಯ ಪಾತ್ರಗಳಿಗೆ ಹೀರೋ ಹೀರೋಯಿನ್ಗಳು ಅಭಿನಯಿಸಿ ಪರದೆಯ ಮೇಲೆ ಜನಸಾಮಾನ್ಯರನ್ನು ರಂಜಿಸ್ತಾ ಇದ್ರು. ಆದರೆ ಇತ್ತೀಚೆಗೆ ಹೀರೋ ಹೀರೋಯಿನ್ಗಳ ವೈಯಕ್ತಿಕ ಜೀವನವೇ ಸುದ್ದಿಗಳಾಗಿ ಸುದ್ದಿ ಮಾಧ್ಯಮಗಳಲ್ಲಿ ಪ್ರತಿದಿನ ಜನಸಾಮಾನ್ಯರನ್ನು ರಂಜಿಸ್ತಾ ಇದ್ದಾವೆ. ಹೀರೋ ಹೀರೋಯಿನ್ಗಳನ್ನು ಅನುಸರಿಸುವಂಥವರು, ಅನುಕರಿಸುವಂಥವರು ಈ ನಮ್ಮ ಸಮಾಜದಲ್ಲಿ ತುಂಬ ತುಂಬ ಜನ ಇದ್ದಾರೆ. ಹೀಗಾಗಿ ಹೀರೋ ಹೀರೋಯಿನ್ಗಳ ವೈಯಕ್ತಿಕ ಜೀವನ ಸಮಾಜಕ್ಕೆ ಮಾದರಿಯಾಗುವಂತಿರಬೇಕು. ಹೀರೋ ಹೀರೋಯಿನ್ಗಳ ವೈಯಕ್ತಿಕ ಜೀವನ ಇತ್ತೀಚೆಗೆ ಸಮಾಜಕ್ಕೆ ಕಂಟಕವಾಗಿ ಬದಲಾಗ್ತಾ ಇದ್ದಾವೆ. ಅಲ್ಲಿ ಯಾರ್ದೋ ಹೀರೋದು ಸಿನಿಮಾವನ್ನು ನೋಡ್ಕೊಂಬರ್ತಾರೆ. ಆ ಹೀರೋದು ಸಿನಿಮಾವನ್ನು ನೋಡ್ಕೊಂಬಂದಂಥವನು ಹೀರೋ ರೀತಿಯಾಗಿ ನಡು ರಸ್ತೆಯಲ್ಲಿ ಲಾಂಗು ಮಚ್ಚನ್ನು ಬೀಸ್ಕೊಂಡು ನಿಂತ್ಕೊಳ್ತಾನೆ. ಅಲ್ಲಿ ಯಾರ್ದೋ ಹೀರೋಯಿನ್ ಸಿನಿಮಾವನ್ನು ನೋಡ್ಕೊಂಬರ್ತಾರೆ. ಆ ಹೀರೋಯಿನ್ ಸಿನಿಮಾವನ್ನು ನೋಡ್ಕೊಂಬಂದಂತಹ ಹೆಣ್ಣು ಮಗು ಏಳನೇ ಕ್ಲಾಸ್ಗೆ, ಎಂಟನೇ ಕ್ಲಾಸ್ಗೆ, ಹೈಸ್ಕೂಲ್ ಲೆವೆಲ್ಗೆನೇ ಪಕ್ಕದ ಮನೆಯವನ ಜೊತೆ ಓಡೋಗ್ಬಿಡ್ತಾರೆ. ಇನ್ಯಾರ್ದೋ ಸಿನಿಮಾವನ್ನು ನೋಡ್ಕೊಂಬರ್ತಾರೆ. ಸಿನಿಮಾವನ್ನು ನೋಡ್ಕೊಂಬಂದು ಕೈ ಕುಯ್ಕೊಳ್ತಾರೆ, ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ, ಕೊಲೆಯನ್ನು ಮಾಡ್ತಾರೆ, ಕಳ್ಳತನವನ್ನು ಮಾಡ್ತಾರೆ. ಈ ರೀತಿಯಾದಂತಹ ಸಿನಿಮಾಗಳು ಈ ನಮ್ಮ ಸಮಾಜಕ್ಕೆ ಬೇಕಾ? ಈ ರೀತಿಯಾದಂತಹ ಸಿನಿಮಾಗಳ ಅವಶ್ಯಕತೆ ಈ ನಮ್ಮ ಸಮಾಜಕ್ಕೆ ಇದೆಯಾ? ಈ ನಮ್ಮ ಇತ್ತೀಚಿನ ಹೀರೋಗಳು ಹೀರೋಯಿನ್ಗಳು ಈ ನಮ್ಮ ಯುವ ಸಮುದಾಯಕ್ಕೆ ಅದು ಯಾವ ರೀತಿಯಾದಂತಹ ಮೆಸೇಜನ್ನು ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ? ಈ ಹೀರೋಗಳ ಆರ್ಭಟ, ಹೀರೋಯಿನ್ಗಳ ಆರ್ಭಟ ಇನ್ನು ಕೇವಲ ಹತ್ತರಿಂದ ಹದಿನೈದು ವರ್ಷಗಳು ಮಾತ್ರ ಅಷ್ಟೇ. ಹತ್ತರಿಂದ ಹದಿನೈದು ವರ್ಷಗಳು ಕಳೆದೋಗ್ಬಿಡ್ತು ಅಂತಂದರೆ ಯಾವ ಹೀರೋ ಆರ್ಭಟವೂ ಇರೋದಿಲ್ಲ, ಯಾವ ಹೀರೋಯಿನ್ಗಳ ಆರ್ಭಟವೂ ಸಹ ಇರೋದಿಲ್ಲ. ಈಗಾಗಲೇ ನೀವೆಲ್ಲ ನೋಡ್ತಾ ಇರೋ ಹಾಗೆ ಈ ಚಿತ್ರಮಂದಿರಗಳನ್ನೆಲ್ಲ ಮಣ್ಣಲ್ಲಿ ಮಣ್ಣು ಮಾಡಿಬಿಟ್ಟು ಆ ಜಾಗದಲ್ಲಿ ಶಾಪಿಂಗ್ ಮಾಲ್ಗಳು, ಕಾಂಪ್ಲೆಕ್ಸ್ಗಳನ್ನೆಲ್ಲ ಕಟ್ತಾ ಇದ್ದಾರೆ. ಮುಂದೆ ಬರುವಂತಹದ್ದು ಎಲ್ಲ ಓ ಟಿ ಟಿನೇ. ಓ ಟಿ ಟಿನಲ್ಲಿ ಬರುವಂತಹ ಕತೆಗಳನ್ನೇ ಆ ಚಿತ್ರಕ್ಕೆ ನಾಯಕರಾಗಿರ್ತವೆ, ಹಾಗೆಯೇ ನಾಯಕರೇ ಆಗಿರ್ತವೆ. ಇನ್ನು ಹತ್ತು ಹದಿನೈದು ವರ್ಷಗಳಲ್ಲಿ ಸಂಪೂರ್ಣವಾಗಿ ಇವೆಲ್ಲವೂ ಸಹ ಮುಗಿದು ಹೋಗ್ಬಿಡುತ್ತೆ. ನಿಮ್ಮೆಲ್ಲರಿಗೂ ಒಂದು ಮಾತನ್ನು ಹೇಳೋದಕ್ಕೆ ತುಂಬ ತುಂಬ ಇಷ್ಟವನ್ನು ಪಡ್ತೀನಿ. ಈ ತುಂಬ ತುಂಬ ಭ್ರಷ್ಟಾಚಾರವನ್ನು ಮಾಡುವಂತಹ ರಾಜಕಾರಣಿ ಇರ್ತಾನಲ್ಲ, ಅಂತಹ ರಾಜಕಾರಣಿಯ ಹಿಂದೆ ಪ್ರತಿದಿನ ಹಿಂದೆ ಮುಂದೆ ಸುತ್ತಾಡುವಂತಹದ್ದು, ಅಣ್ಣಂಗೆ ಜೈ ಅಂತ ಕೂಗುವಂತಹದ್ದು ಒಂದೇ. ಈ ನಮ್ಮ ಸ್ಟಾರ್ ನಟರಿದ್ರಲ್ಲ, ಈ ಸ್ಟಾರ್ ನಟರ ಮುಂದೆ ತಕ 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 ಅಂತ ಕುಣಿಯೋದಂತೂ ಒಂದೇ. ಎರಡನ್ನೂ ಸಹ ವ್ಯರ್ಥವಾದಂತಹದ್ದು ಯಾವುದು ಸಹ ನಮಗೆ ನಿಮಗೆ ಪ್ರಯೋಜನಕ್ಕೆ ಬರೋದಿಲ್ಲ. ರಾಜಕಾರಣಿಗಳಿಗೆ ಜನಸಾಮಾನ್ಯರು ನೆನಪಾಗುವಂತಹದ್ದು ಚುನಾವಣೆ ಹತ್ತಿರಕ್ಕೆ ಬಂದಾಗ. ಅದೇ ರೀತಿಯಾಗಿ ಹೀರೋಗಳಿಗೆ, ಹೀರೋಯಿನ್ಗಳಿಗೆ, ಚಲನಚಿತ್ರದವರಿಗೆ ಅಭಿಮಾನಿಗಳು ನೆನಪಾಗುವಂತಹದ್ದು ಅವರ ಸಿನಿಮಾಗಳು ಬಿಡುಗಡೆಯ ಸಮಯ ಬಂದಾಗ.
ಹೀಗಾಗಿ ದಯಮಾಡಿ ಯುವ ಸಮುದಾಯದಲ್ಲಿ ಕೇಳ್ಕೊಳ್ಳುವಂತಹದ್ದು, ನಿಮ್ಮನ್ನು ನೀವು ಹೀರೋಗಳನ್ನೇ ಹೀರೋಯಿನ್ಗಳನ್ನೇ ನಿಮ್ಮ ಆದರ್ಶ ಪುರುಷರನ್ನಾಗಿ ಆದರ್ಶ ಮಹಿಳೆಯರನ್ನಾಗಿ ದಯಮಾಡಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಷ್ಟಪಡಿ ಹೀರೋನ ಇಷ್ಟಪಡಿ, ಹೀರೋಯಿನ್ನ ಇಷ್ಟವನ್ನು ಪಡಿ, ಅದಕ್ಕೊಂದು ಲಿಮಿಟ್ ಅಂತ ಇಟ್ಕೊಳ್ಳಿ. ಲಿಮಿಟ್ ಮೀರಿ ಯಾವತ್ತೂ ಹೋಗೋದಕ್ಕೆ ಹೋಗ್ಬೇಡಿ. ನನಗೆ ಆ ಹೀರೋನೇ ದೇವರು, ಅವಳೇ ದೇವರು, ಅವನೇ ದೇವರು, ಅವನಿಗೋಸ್ಕರ ನಾನು ತ್ಯಾಗವನ್ನು ಮಾಡ್ತೀನಿ, ನನ್ನ ಹೀರೋಗೋಸ್ಕರ ನಾನು ಪ್ರಾಣವನ್ನು ಕೊಡ್ತೀನಿ, ನನ್ನ ಹೀರೋಗಾಗಿ ಹೀರೋಯಿನ್ಗಾಗಿ ನಾನು ಏನು ಮಾಡೋದಕ್ಕಾದ್ರು ಸಿದ್ಧ, ಈ ರೀತಿಯಾಗೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ವೈಯಕ್ತಿಕ ಜೀವನವೇ ಬೇರೆ ಇರುತ್ತೆ, ಅವರ ವೈಯಕ್ತಿಕ ಜೀವನಗಳೇ ಬೇರೆ ಇರುತ್ತೆ. ನಿಮ್ಗಳಿಗೇನಾರು ಆಯಿತು ಅಂತಂದರೆ ಯಾರೂ ಬರೋದಿಲ್ಲ, ಕೊನೆಗೆ ನಿಮ್ಮ ಅಪ್ಪ ಅಮ್ಮದಿರೇ ಬರಬೇಕಾಗುತ್ತೆ, ನಿಮ್ಮ ಸಂಬಂಧಿಕರೇ ಬರಬೇಕಾಗುತ್ತೆ. ಹೀಗಾಗಿ ಅಭಿಮಾನವನ್ನು ಸಾಧ್ಯವಾದಷ್ಟು ನಿಮ್ಮ ಹಂತದಲ್ಲೇ ಇಟ್ಕೊಳ್ಳಿ. ನಿಮಗೆ ಒಂದು ವಯಸ್ಸು, ಈ ವಯಸ್ಸಿನಲ್ಲಿ ಆ ರೀತಿಯಾಗಿ ಅನಿಸುತ್ತೆ, ನನ್ನ ಹೀರೋ ನನ್ನ ಹೀರೋಯಿನ್ ಈ ರೀತಿಯಾಗಿ ಅನಿಸುತ್ತೆ. ವಯಸ್ಸು ಆಯ್ತಾ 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 ಜೀವನ ಬದಲಾಗ್ತಾ ಆಗ್ತಾ ಆಗ್ತಾ ನಿಮಗೆ ಎಲ್ಲ ಅರ್ಥವಾಗ್ಬಿಡುತ್ತೆ, ನಾನು ನನ್ನ ಹೀರೋಗೋಸ್ಕರ ಇಷ್ಟೊಂದೆಲ್ಲ ಮಾಡ್ತಾ ಇದ್ನಾ, ಇಷ್ಟೊಂದೆಲ್ಲ ನಾನು ಯೋಚನೆ ಮಾಡ್ತಿದ್ನಾ ಅಂತ ಅಂದ್ಬಿಟ್ಟು. ಸೋಷಿಯಲ್ ಮೀಡಿಯಾಗಳಲ್ಲಿ ನನ್ನ ಹೀರೋ ಅವನ ಹೀರೋ ಈ ರೀತಿಯಾಗಿ ಕಿತ್ತಾಡೋದಕ್ಕೆ ಹೋಗಬೇಡಿ ದಯಮಾಡಿ. ಸಿನಿಮಾವನ್ನು ಸಿನಿಮಾ ರೀತಿಯಾಗಿ ನೋಡಿ, ಸಿನಿಮಾವನ್ನು ನೋಡಿಬಿಟ್ಟು ನಿಮ್ಮ ಪಾಡಿಗೆ ನೀವು ಇಡಿ. ದಯಮಾಡಿ ಹುಚ್ಚು ಅಭಿಮಾನವನ್ನು ಬೆಳೆಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ನಿಮ್ಮೆಲ್ಲ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.